ಬಿಜೆಪಿಯವರ ಇವತ್ತು ಮಾತಾಡ್ತಾರೆ, ನಾವು ರೈತರ ಪರ ಇದ್ದೀವಿ. ಯಾರು ಸ್ವಾಮಿ ನೀವು ರೈತರು? ಯಾವಾಗ ರೈತರ ಪರ ಇದ್ದೀರಾ ನೀವು? ರೈತರ ಹೆಸರು ತಗೊಂಡು, ಪ್ರಮಾಣ ವಚನ ತಗೊಂಡು ಗೋಲಿ ಬಾರಲ್ಲಿ ಹುಬ್ಳಿದಲ್ಲಿ ರೈತರಿಗೆ ಸಾಯಿಸೋರು ನೀವು. ರೈತರಿಗೆ ಸಾಯಿಸಿರೋದು ನೀವು. ಅದು ಹಾವೇರಿಯಲ್ಲಿ ಗೋಲಿ ಬಾರಲ್ಲಿ ಸಾಯಿಸಿರೋದು ನೀವು. ಅದ್ರ ಜೊತೆಯಲ್ಲಿ ಇದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ಮುಖ್ಯಮಂತ್ರಿ ಆಗುವಾಗ ಕೌನ್ಸಿಲಲ್ಲಿ ನಮ್ಮ ಉಗ್ರಪ್ಪ ಅವರು, ಸರ್ ರೈತರು ಕಷ್ಟದಲ್ಲಿದ್ದಾರೆ, ರೈತರು ಸಾಲ ಮನ್ನಾ ಮಾಡ್ಬೇಕಂದ್ರೆ ಏನಂದ್ರು ಯಡಿಯೂರಪ್ಪ ಅವರು, ನಂತ ಪ್ರಿಂಟಿಂಗ್ ಮಿಷಿನ್ ಇಲ್ಲ, ನಾನು ಕೊಡಕ್ಕೆ ಸಾಧ್ಯ ಆಗಲ್ಲ ಅಂದ್ರು. ಅದಾದ್ಮೇಲೆ 2013ರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದರು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ತಕ್ಷಣ 8,900 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು ಸಿದ್ದರಾಮಯ್ಯ. ಯಾವ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ? ಯಾವ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡ್ರು? ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜದವರೆಗೂ ಜೊತೆ ತಗೊಂಡು ಬೇಕಾದ್ರೆ, ಬಡವ್ರ ಪರ ಕಾರ್ಯಕ್ರಮ ಕೊಡಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಯಾರೂ ಕೊಡೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ಯಾಸೀರ್ ಖಾನ್ ಪಠಾಣ್ಗೆ ನಾನು ಹೆಚ್ಚಿಗೆ ಮಾತಾಡೋಗಲ್ಲ ಅಥವಾ ಭಾಳ ಕಾತರಿಂದ ಮಾನ್ಯ ಮುಖ್ಯಮಂತ್ರಿಗಳದು ಉಪಮುಖ್ಯಮಂತ್ರಿಗಳದು ಮಾತು ಕೇಳಕ್ಕೆ ತಾವು ಕಾಯ್ತಾ ಇದ್ದೀರಾ. ನಾನು ಯಾಸೀರ್ ಖಾನ್ ಪಠಾಣ್ ಈಗಲೇ ಅವ್ರ ಕಾಲೇಜಿಗೆ ನನ್ಗೆ ಗೊತ್ತಾಗಿದೆ. ನನಗೆ ಗೆದ್ದಿದ್ದು 2 ದಿನಕ್ಕೇ ಬಂದಿನಂತವ ಗಲಾಟೆ ಮಾಡಿ, ಸಾರ್ 20 ವರ್ಷದಿಂದ ಯಾವ ಯಾವ ಕೆಲಸನೂ ಆಗಲಿಲ್ಲ, ನಾನು ಈ ಕೆಲಸಗಳು ಆಗ್ಬೇಕಂತ ನಂತ ಮನವಿ ಇಟ್ಟಿದ್ದಾರೆ. ನಾನು ಸಿಗ್ಗಾಂವ್, ಸವಣೂರ್, ಬಂಕಾಪುರ್ಗೆ ಕನಿಷ್ಠ ಅಲ್ಪಸಂಖ್ಯಾತರು ಏನು ಅನುದಾನ ಇದೆಯಲ್ಲ ಅದ್ರಲ್ಲಿ ಕನಿಷ್ಠ.